ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ನಾನು ನನ್ನ ಲಾಗಲ್ಲಿ ಚಿಕ್ಕು ಮಿಲ್ಕ್ ಶೇಕ್ನ ಮಾಡಿ ತೋರಿಸ್ತಾ ಇದ್ದೀನಿ, ಅಂದರೆ ಸಪೋಟ ಮಿಲ್ಕ್ ಶೇಕು. ಸೊ ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಸೊ ಚೀಕು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸಪೋಟ ಕೆಲವರು ತಿನ್ನೋಕ್ಕೆ ಇಷ್ಟಪಡಲ್ಲ ಸಪೋಟನ ಅಂತಾರೆ, ಬಟ್ ತಿಂದು ನೋಡಿ ಎಷ್ಟು ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಸಪೋಟ ಮೂರು ಸಪೋಟ ತೊಗೊಂಡಿದ್ದೀನಿ ನಾನು. ಸೊ ವಾಶ್ ಮಾಡ್ಕೊಳ್ಳೋಣ ಅಂತ ವಾಶ್ ಮಾಡ್ಕೋತಾ ಇದ್ದೀನಿ. ಮಣ್ಣಿರುತ್ತಲ್ವ, ತುಂಬಾ ಮಣ್ಣಿರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಈ ಥರ ಉಜ್ಜಿ ವಾಶ್ ಮಾಡಿ, ಸುಮ್ಮನೆ ಮೇಲ್ ಮೇಲೆ ವಾಶ್ ಮಾಡಿಬಿಡಿ. ಸೊ ಕೈಯಿಂದ ರಬ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಬನ್ನಿ ಸಪೋಟ ಜ್ಯೂಸ್ ಅಥವಾ ಸಪೋಟ ಮಿಲ್ಕ್ ಶೇಕ್ನ ಮಾಡಿ ತೋರಿಸ್ತೀನಿ. ಮೊದಲಿಗೆ ಈ ಥರ ತುದಿ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿ ಚಿಪ್ಪೆ ತೆಗಿಬೇಕು. ಚಿಪ್ಪೆ ತೆಗೆದೇ ನಾವು ಜ್ಯೂಸ್ ಮಾಡಬೇಕು, ಆವಾಗ ಚೆನ್ನಾಗಿರುತ್ತೆ. ಚಿಪ್ಪೆ ಸಮೇತ ಹಾಕಿದ್ರೆ ಕುಡಿಯೋಕ್ಕೆ ಚೆನ್ನಾಗಿರಲ್ಲ, ಆಮೇಲೆ ಸೋಸೋಕ್ಕೂ ಸಹ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಚಿಪ್ಪೆನ ತೆಕ್ಕೊಳ್ಳಿ. ಸೊ ನಾನು ಆಗಲೇ ಹೇಳಿದೆ ಸಪೋಟ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಇದು ತುಂಬಾ ಹೀಟ್ ಕೊಡುತ್ತೆ ಬಾಡಿಗೆ. ನಮ್ಮ ಬಾಡಿಯಲ್ಲಿರುವಂತಹ ಕೋಲ್ಡು ಮತ್ತು ಕಾಫ್ ಏನಾದರೂ ಇದ್ದರೆ ಆಟೋಮೆಟಿಕ್ಕಾಗಿ ಇದು ಕಮ್ಮಿ ಆಗೋಗುತ್ತೆ. ನೀವೇನಾದರೂ ಮಿಲ್ಕ್ ಶೇಕ್ ಮಾಡಿದಾಗ ಐಸ್ ಕ್ರೀಮು ಮತ್ತು ಐಸ್ ಕ್ಯೂಬ್ನ ಸ್ಕಿಪ್ ಮಾಡಿ ಬರೀ ಸಪೋಟ ಸಕ್ಕರೆ ಹಾಕಿ ಹಾಲು ಹಾಕಿ ಕುಡಿದು ನೋಡಿ, ನಿಮಗೆ ಇರೋಂತಹ ಕೆಮ್ಮು ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಸೊ ಇದು ನಾನು ಟ್ರೈ ಮಾಡಿದೆ ನನಗೆ ಕೆಮ್ಮಿರುವಂತಹ ಸಮಯದಲ್ಲಿ, ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ. ಇದೊಂದು ಟಿಪ್ಸ್ನ ನೀವು ನಿಜವಾಗ್ಲೂ ಬಳಸ್ಕೊಂಡು ನೋಡಿ. ಬಟ್ ಐಸ್ ಕ್ರೀಮು ಮತ್ತು ಐಸ್ ಕ್ಯೂಬ್ನ ಸ್ಕಿಪ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಅದರ ಒಂದು ಬೆನಿಫಿಟ್ಸು. ಸೊ ನೋಡಿ, ಈ ಥರ ಕ್ಲೀನಾಗಿ ಚಿಪ್ಪೆ ಬಿಡಿಸ್ತಾ ಇದ್ದೀನಿ. ನೋಡಿ, ಮೂರು ಹಣ್ಣು ಮೂರು ಥರ ಇದೆ. ಹಾಗೇ ಪ್ರಪಂಚದಲ್ಲಿ ಎಲ್ಲರೂ ಒಂದೊಂದು ರೀತಿ ಒಂದೊಂದು ಥರ ಇರ್ತಾರೆ. ಅದಕ್ಕೋಸ್ಕರ ಜೀವನ ಅನ್ನೋದೇ ಅಷ್ಟೇ ಅಲ್ವಾ, ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ. ಕೆಲವರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಕೆಲವರು ಬಿಟ್ಟು ಹೋಗ್ತಾ ಇರ್ತಾರೆ ಅಷ್ಟೇ ಲೈಫಲ್ಲಿ. ಸೊ ನೀವೇ ಅಬ್ಸರ್ವ್ ಮಾಡ್ಬೋದು, ಮೂರು ಹಣ್ಣು ಡಿಫ್ ಡಿಫ್ರೆಂಟಾಗಿ ಕಾಣುತ್ತೆ. ಸೊ ಈ ಥರ ಫುಲ್ ಚಿಪ್ಪೆನ ಬಿಡಿಸ್ಕೊಂಡ್ಮೇಲೆ ಈಗ ಇನ್ನೊಂದು ಸಪೋಟನ ತೊಗೊಂಡು ಚಿಪ್ಪೆ ಬಿಡಿಸಿ ಬರ್ತೀನಿ ನಾನು. ಸೊ ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅನ್ನೋದನ್ನು ಸಪೋಟ ಮಿಲ್ಕ್ ಶೇಕ್ನ ನೋಡಿ, ಹಾಗೆ ಮಾಡಿ ಕುಡೀರಿ, ಓಕೆನಾ? ಸೊ ತುಂಬಾ ಹೆಲ್ತಿ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು ಚೀಕೂಲಿ. ಸೊ ಆದಷ್ಟು ಫ್ರೂಟ್ಸ್ನ ತಿನ್ನೋಕ್ಕಾಗಿಲ್ಲ ಅಂತ ಹೇಳಿದ್ರೆ, ಅಥವಾ ತಿನ್ನೋಕ್ಕೆ ಫ್ರೂಟ್ಸ್ ಕಷ್ಟ ಅಂತ ಹೇಳಿದ್ರೆ ಈ ಥರ ಜ್ಯೂಸ್ಗಳನ್ನ ಮಾಡಿ ಕುಡಿಬೋದು. ಸೊ ನೋಡಿ, ನಾನು ಆಗಲೇ ಹೇಳಿದೆ ಮೂರು ಹಣ್ಣು, ಇದು ತುಂಬ ಹಣ್ಣಾಗೋಗಿದೆ. ಅದು ಮೀಡಿಯಮ್ ಇತ್ತು, ಇನ್ನೊಂದು ಪರವಾಗಿಲ್ಲ ಆ ಥರ ಇತ್ತು. ಮೂರು ಹಣ್ಣು ಒಂದೊಂದು ರೀತಿ ಇತ್ತು. ಸೊ ಆನ್ಲೈನ್ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಒಂದೊಂದು ರೀತಿ ಬರುತ್ತೆ, ಬಟ್ ಟೇಸ್ಟ್ ಅದೇ ಇತ್ತು ಅಷ್ಟೇ. ಸೊ ನೋಡಿ, ಈ ಥರ ಕಟ್ ಮಾಡಿ ಬೀಜನ ತೆಗೆದುಕೋಬೇಕು, ಒಳಗಡೆ ಇರುವಂತಹ ಬೀಜನೂ ಸಹ ತೆಗೆದಾಕಬೇಕು.
ಸೊ ಇದಾಗಿತ್ತು ಇವತ್ತಿನ ಚೀಕು ಮಿಲ್ಕ್ ಶೇಕ್. ಸೊ ನೀವು ಸಹ ಇಷ್ಟಪಟ್ಟು ಮಾಡ್ಕೊಂಡು ಕುಡೀರಿ. ಈ ಬೇಸಿಗೆಗೆ ಬಿಸಿಲಿಗೆ ಯಾವ ಮಿಲ್ಕ್ ಶೇಕು ಯಾವ ಜ್ಯೂಸ್ ಇದ್ರೂ ಸಾಲಲ್ಲ. ಇದು ನೋಡಿ, ನಾನು ಹೇಳಿಲ್ವಾ, ಅರ್ಧ ಕಾಯೂ ಇಲ್ಲ ಅರ್ಧ ಹಣ್ಣು ಇಲ್ಲ, ಆ ಥರ ಇದೆ. ಒಂದು ಫುಲ್ ಹಣ್ಣಿದೆ, ಇನ್ನೊಂದು ಫುಲ್ ಕಾಯಿ ಇದೆ. ಸೊ ಲೈಫಲ್ಲಿ ಹಿಂಗೆ ಎಲ್ಲರೂ ಒಂದೊಂದು ರೀತಿ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಐದು ಬೆರಳು ಒಂದೇ ಥರ ಇರಲ್ಲ, ಹಾಗೇ ಇದನ್ನು. ಸೊ ಈಗ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಾಯಿತು. ಈಗ ಇದನ್ನು ಜ್ಯೂಸರ್ಗೆ ಹಾಕ್ಕೊಳ್ಳೋಣ. ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೂರು ಸಪೋಟನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಜ್ಯೂಸರ್ಗೆ ಹಾಕೋತಾ ಇದ್ದೀನಿ. ಸೊ ನೋಡಿ, ಕಟ್ ಮಾಡಿಟ್ಕೊಂಡು ಚಿಪ್ಪೆ ಸೆಗ್ ತೆಗ್ದು ನೀವೇನಾದರೂ ಜ್ಯೂಸು ಅಥವಾ ಮಿಲ್ಕ್ ಶೇಕ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಚಿಪ್ಪೆ ಸಮೇತ ಹಾಕಿದ್ರೆ ಬಾಯಿಗೆ ಹಾಗೆ ಸಿಗುತ್ತೆ. ಸೊ ನೋಡಿ, ಇಲ್ಲಿ ಐಸ್ ಕ್ಯೂಬ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದೇನೋ ನಮ್ಮನೇಲಿ ಏನು ಮಿಲ್ಕ್ ಶೇಕ್ ಮಾಡಿದ್ರು ಏನು ಜ್ಯೂಸ್ ಮಾಡಿದ್ರು ಐಸ್ ಕ್ಯೂಬ್ ನಮ್ಮ ಮನೆಯವ್ರಿಗೆ ಇರಲೇಬೇಕು. ಅದು ಚಿಲ್ಲಾಗಿದ್ರೇ ಅವರು ಕುಡಿಯೋದು, ಇಲ್ಲ ಅಂತ ಹೇಳಿದ್ರೆ ಅವರು ಕುಡಿಯೋದೇ ಇಲ್ಲ. ಜ್ಯೂಸ್ ಆಗಲಿ ಅಥವಾ ಯಾವುದೇ ರೀತಿಯಾದಂಥ ಪಾನಕ ಆಗಲಿ ಅವ್ರಿಗೆ ಐಸ್ ಕ್ಯೂಬ್ ಇರಲೇಬೇಕು. ಸೊ ಈಗ ಐಸ್ ಕ್ಯೂಬ್ನ ಮಿಕ್ಸ್ ಮಾಡಿ ಆಯಿತು. ಸಪೋಟ ಮೊದಲೇ ಶುಗರ್ ಇರುತ್ತೆ, ಅದಕ್ಕೋಸ್ಕರ ಸಕ್ಕರೆನ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು. ಈ ಸಪೋಟದಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ವಲ್ಪ ಸಕ್ಕರೆನ ನೋಡಿಕೊಂಡು ಕಮ್ಮಿನೇ ಹಾಕ್ಕೊಳ್ಳಿ, ಓಕೆನಾ. ಯಾಕಂತ ಹೇಳಿದ್ರೆ ಫಸ್ಟೇ ಸಕ್ಕರೆ ಇರುತ್ತೆ ಸಪೋಟ, ಅದು ಮಕ್ಕೊಡ್ದಂಗೆ ಆಗ್ಬಿಡುತ್ತೆ. ನಾನು ಇಲ್ಲಿ ಎರಡೇ ಸ್ಪೂನ್ ಸಕ್ಕರೆ ಹಾಕೋತಾ ಇರೋದು. ನೀವು ಇನ್ನೂ ಕಮ್ಮಿ ಬೇಕು ಅಂತ ಹೇಳಿದ್ರೆ ಇನ್ನೂ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಮಾತ್ರ ಹಾಕೊಳ್ಳೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ, ತುಂಬಾ ಸ್ವೀಟ್ ಆಗೋಗಿರುತ್ತೆ. ಸೊ ಈಗ ಎಷ್ಟು ಬೇಕಷ್ಟು ಕಾಯಿಸಿ ಆರಿರೋಂಥ ಹಾಲನ್ನ ಹಾಕೋಬೇಕು. ಪ್ಯಾಕೆಟಲ್ಲಿ ಹಾಗೆ ಹಾಕೋಬೇಡಿ, ಕಾಯಿಸ್ಬೇಕು. ಪ್ಯಾಕೆಟಲ್ಲಿ ನೀವು ಹಾಗೆ ಹಾಕೋಬಿಟ್ರೆ ಅದು ಒಡೆದೋಗ್ಬಿಡುತ್ತೆ. ಇದು vanilla flavour ice cream. So ಈಗ ವೆನಿಲಾ ಫ್ಲೇವರ್ ಐಸ್ ಕ್ರೀಮ್ನ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕೋಣ. ಮಿಲ್ಕ್ ಶೇಕ್ ಮಾಡಿದ್ರೆ ಐಸ್ ಕ್ರೀಮ್ ಕಂಪಲ್ಸರಿ ನೀವು ವೆನಿಲಾದೇ ಯೂಸ್ ಮಾಡಿ. ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿದ್ರೆ ಮಾತ್ರ ಸ್ಟ್ರಾಬೆರಿ ಫ್ಲೇವರ್ ಹಾಕಿ, ಇನ್ನು ಯಾವುದೇ ಮಿಲ್ಕ್ ಶೇಕ್ ಮಾಡಿದ್ರೂ ನೀವು ವೆನಿಲಾ ಐಸ್ ಕ್ರೀಮ್ನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಒಂದೇ ಸ್ಪೂನ್ ನಾನು ಹಾಕೋದು, ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ, ಒಂದು ಗ್ರೈಂಡ್ ಕೊಟ್ಟು ಬಂದೇ ಬಿಡೋಣ. ಚೀಕು ಮಿಲ್ಕ್ ಶೇಕ್ ರೆಡಿ ಆಗೇ ಹೋಯಿತು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ನನಗೇನು ತುಂಬ ಇಷ್ಟ. ಉಲ್ಲಾಸಕ್ಕೆ ಮಾತ್ರ ಚೀಕು ಮಿಲ್ಕ್ ಶೇಕ್ ಇಷ್ಟ ಇಲ್ಲ, ಅವನು ಕುಡಿಲೇ ಇಲ್ಲ, ಅದು ಯಾಕೆ ಅಂತಲೇ ಗೊತ್ತಿಲ್ಲ ಅವನು. ಬಟ್ ನನಗೆ ತುಂಬ ಇಷ್ಟ ಚೀಕು ಮಿಲ್ಕ್ ಶೇಕು. ಸೊ ನೀವು ಸಹ ಇದೇ ರೀತಿ ಮನೇಲಿ ಟ್ರೈ ಮಾಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು ಈ ಒಂದು ಸಪೋಟ ಮಿಲ್ಕ್ ಶೇಕ್. ಕೋಲ್ಡು ಕಾಫು ಏನೇ ಇದ್ರೂ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಬಟ್ ಐಸ್ ಕ್ಯೂಬು ಮತ್ತು ಐಸ್ ಕ್ರೀಮ್ನ ಮಿಕ್ಸ್ ಮಾಡ್ಕೋಬೇಡಿ, ಹಾಗೆ ನೀವು ಮಾಡಿ. ಈಗ ನೋಡಿ, ಮೂರು ಗ್ಲಾಸ್ ಹಾಕ್ಕೊಂಡು ರೆಡಿಯಾಗಿ ಸರ್ವ್ ಮಾಡೋಕ್ಕೆ ಕೂತಿದ್ದೀನಿ ನಾನು. ಸೊ ನೀವು ಸಹ ಮನೇಲಿ ಇದೇ ರೀತಿ ಟ್ರೈ ಮಾಡಿ. ಸೊ ಹೇಗೆ ಬಂತು ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವೀಡಿಯೋನ ಆದಷ್ಟು ಪೂರ್ತಿ ನೋಡೋಕ್ಕೆ ಪ್ರಯತ್ನ ಪಡಿ, ಹಾಫ್ ಆಫ್ ವೀಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ.
ಸೊ ನಿಮಗೂ ಸಹ ಇಷ್ಟ ಆಗಿರುತ್ತೆ ಇವತ್ತಿನ ಲಾಗ್ನ ಅಂದ್ಕೊಳ್ತೀನಿ. ಮತ್ತು ನಾನು ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲ ಏನು ಮಾಡಬೇಕು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ. ಅಕಸ್ಮಾತ್ ಈ ವಿಡಿಯೋ ಇಷ್ಟ ಆಗಿದ್ರೆ ಯಾರಿಗಾದರೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಾನು ಏನು ಲಾಗ್ ಹಾಕ್ತೀನಿ ಅನ್ನೋದನ್ನ ವೆಯ್ಟ್ ಮಾಡ್ಕೊಳ್ಳಿ. Okay, so love you all, tata, take care, bye.